ಯಾವಾಗಲೂ ಬೇಳೆ ಸಾರು ಬೇಳೆ ತಿಂದು ಬೇಜಾರಾಗಿದೆಯಾ? ಹಾಗಾದರೆ ಹೊಸದರಾದಾಗಿ ಈರುಳ್ಳಿಯಿಂದ ಬೇಳೆ ಗೊಜ್ಜು ಮಾಡುವ ವಿಧಾನವನ್ನು ನೋಡಿಕೊಳ್ಳೋಣ. ಮೊದಲಿಗೆ ಸಣ್ಣ ಈರುಳ್ಳಿ ತಗೊಂಡು ಸಣ್ಣದಾಗಿ ಹಚ್ಬಿಟ್ಟು ನೀರಲ್ಲಿ ತೊಳ್ಕೊಂಡು ಇಟ್ಕೋಬೇಕು. ಎಣ್ಣೆ ಕಾಯ್ಕೊಂಡಾದಮೇಲೆ ಸಣ್ಣದಾಗಿ ಈರುಳ್ಳಿಯನ್ನು ಕಟ್ ಮಾಡಿ ಈ ಥರ ಈರುಳ್ಳಿಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ಈರುಳ್ಳಿ ಎಲ್ಲ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಈರುಳ್ಳಿ ರೆಡ್ಡಿಶ್ ಆಗಬೇಕು. ಒಂದು 10 ಮಿನಿಟ್ಸ್ ಹಾಗೆ ಬಿಡೋಣ. ಆದಮೇಲೆ ನೋಡೋಣ. ಚೆನ್ನಾಗಿ ಚೆನ್ನಾಗಿ ಮೆತ್ತಗಾಗಿದೆ. ನೆಕ್ಸ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಒಂದು ಹಾಫ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮನೇಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅಂಗಡಿಗಿಂತ ಮನೇಲಿ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ಳೋಣ. ಧನಿಯಾ ಪುಡಿನೂ ಮನೇಲಿ ಮಾಡಿರೋದು ಚೆನ್ನಾಗಿರುತ್ತೆ, ಘಮ್ ಘಮ್ಮಾಗಿರುತ್ತೆ, ಚೆನ್ನಾಗಿರುತ್ತೆ. ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಕಲ್ಲುಪ್ಪು. ಸಣ್ಣ ಉಪ್ಪು ಹಾಕ್ಕೊಳ್ಳೋಂಗಿದ್ರೆ ಸಣ್ಣ ಉಪ್ಪು ಹಾಕ್ಕೋಬೋದು. ನಮ್ಗೆ ಸ್ವಲ್ಪ ಅಭ್ಯಾಸ ಹೋಗಿದೆ ದಪ್ಪ ಉಪ್ಪು ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ 1-2 ಮಿನಿಟ್ಸ್ ಚೆನ್ನಾಗಿ ಆಗಬೇಕು ಎಣ್ಣೆಯಲ್ಲೇ. ಆದ ನಂತರ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಒಂದೆರಡು ಸ್ಪೂನ್, 2-2.5 ಸ್ಪೂನ್ ಖಾರ ಖಾರವಾಗಿ ಬೇಕಂದರೆ ಹಾಕಿ ಇದು ಕೂಡ ಚೆನ್ನಾಗಿ ಎಣ್ಣೆಲಿ ಆಗಬೇಕು. ಎಣ್ಣೆಲಾದಷ್ಟು ರುಚಿ ಬರುತ್ತೆ. ಸ್ವಲ್ಪ ಮುಚ್ಚಿಕ್ಕಣ. 2 ನಿಮಿಷ ಆಗಿದೆ. ಅದರೊಳಗೆ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಟೊಮೆಟೊ ಕೂಡ ಮೆತ್ತಗಾಗಬೇಕು. ಒಂದು ಟೊಮೆಟೊ ಹಾಕ್ಕೊಂಡು ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ.
ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಆದಮೇಲೆ ನೀರು ಹಾಕ್ಕೋಬೇಕು ಇವಾಗ. ನೀರು ಹಾಕ್ಕೊಳ್ಳೋಣ. ನೀರು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಕುಕ್ಕರಲ್ಲಿ ಬೇಳೆಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಮೆತ್ತಗೆ ಮೆತ್ತಗೆ ಈ ಥರ ಆಗಿರಬೇಕು. ಒಂದೆರಡು ವಿಷಿಲ್, ಮೂರು ವಿಷಿಲು ಚೆನ್ನಾಗಿ ಮೆತ್ತಗಾಗಿದ್ದನ್ನ ಅದರೊಳಗೆ ಹಾಕಬೇಕು. ಅದರೊಳಗೆ ಹಾಕಿದ್ರೆ ಆಹಾ, ತುಂಬ ಚೆನ್ನಾಗಿರುತ್ತೆ. ಬೇಳೆನ ಎಲ್ಲ ಹಾಕ್ಕೊಳ್ಳೋಣ. ಮೆತ್ತಗಾಗಿ ಇರಬೇಕು ಬೇಳೆ. ಚೆನ್ನಾಗಿ ಸ್ವಲ್ಪ 1-2 ಮಿನಿಟ್ಸ್ ಆಗಬೇಕು. ನೋಡಿ, ಈ ಥರ ಆಹಾ, ಹಾಗೆ ಘಮ ಘಮ ಅಂತ ವಾಸನೆ ಬರ್ತಿದೆ. ಬೇಳೆ ಗೊಜ್ಜು ರೆಡಿ. ಹೀಗೆ ಚಪಾತಿಲಿ, ಅನ್ನದಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. Thank you for watching.